ಕಾಣುತ್ತಿಲ್ಲ. ಯಾಕೆ ನಿನ್ ಕಿವಿ ಕೇಳುತ್ತಿಲ್ವಾ? ತಿನ್ನ ತಲೆಯನ್ನು ಹೂ ತಕೊಂಡ್ ತಿನ್ನಾಕತ್ತೀನಿ ಮತ್ತೆ ಗಬ ಗಬ. ಎಂತದ ಬಂತ ನೋಡು ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡು ಎನ್ನ ಪೈಜಿ ಮೊಬೈಲ. ಸರಿಸಿ ಸರಿಸಿ ಬೆಳ್ಳನಗೇರಿ ಉಳದಿಲ್ಲ, ಸರಿಸಿ ಸರಿಸಿ ಬೆಳ್ಳನಗೇರಿ ಉಳದಿಲ್ಲ. ನೋಡಿ ನೋಡಿ ಕಣ್ಣ ದೃಷ್ಟಿ ಕಾಣ್ತಿಲ್ಲ ಕಾಣ್ತಿಲ್ಲ. ಲಾ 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 ಮೊಬೈಲ ಉಳದಿಲ್ಲ ಉಳದಿಲ್ಲ. ನೋಡ ಮಾಸ್ತರ, ಇದ್ದಿದ್ರಾಗ ಈಗ ನಡೆಯುವಂತ ಕತಿ ಒಳ್ಳೆದಕ್ಕೂ ಕೆಟ್ಟದ್ದಕ್ಕೂ ಐತೆ ಮೊಬೈಲ, ಬೇಕಾದಷ್ಟ ಬಳಸಿದ್ರ ಏನು ತಪ್ಪಿಲ್ಲ. ಅಲ್ಲದ ನೋಡೋದ, ಅವಂಗ ಒಂದು ಫೈವ್ ಜಿ ಮೊಬೈಲ್ ಬ್ಯಾಡ ಬ್ಯಾಡ ಅಂದ್ರೂ ಕೊಡಿಸೇವಿ ಅವಂಗ. ಇವ್ ಏನ್ ಮಾಡ್ತಾನ ಹೇಳ? ಸರ್ವರಾತ್ರಾಗ ಓಪನ್ ಮಾಡತಾನ ಗೂಗಲ್, ಗೂಗಲ್ ನೋಡಿ ಒಳಗ ಹೋಗ್ಯಾವ ನೋಡು ಹುಡುಗಲ್ಲ. ಮೊದಲಿನಂಗ ತಮ್ಮ ನೀನು ಉಳದಿಲ್ಲ, ಮೊದಲಿನಂಗ ತಮ್ಮ ನೀನು ಉಳದಿಲ್ಲ. ನಿನ್ನ ನೋಡಿರ ಕಣ್ಣೆ ಯಾರು ಕೊಡುದಿಲ್ಲ ಕೊಡುದಿಲ್ಲ. ಲಾ ಮೊಬೈಲ ಉಳದಿಲ್ಲ. ನೋಡ, ಮೊದಲು ನಾವ ಈಗ ಹಿಂಗದೇವಿ, ಮೊದಲಿನವ್ರು ಹೆಂಗ್ ಬದುಕಿದ್ರ, ಏನ್ ತಿಂದು ಉಂಡು ಬದುಕಿದ್ರ, ನಾವ್ ಯಾಕೆ ಹಿಂಗಾಗಿವಿ ಕೇಳ ಹೇಳ್ತಾನೆ. ರೊಟ್ಟಿ ಚಟ್ನಿ ಹೋಳಿಗೆ ತುಪ್ಪ ತಿನ್ನೋದು ಬಿಟ್ಟಲ್ಲ, ಎಗ್ರೆಸ್ ಗೋಬಿ ತಿಂದ ತಿಂದ ಹೊಟ್ಟಿ ಬಂತಲ್ಲ. ಬಿ ಪಿ ಶುಗರ್ ಬಂದೈತಿ ಇನ್ನು ನಲವತ್ತಾಗಿಲ್ಲ, ಹೆಣ್ಣ ಹೆತ್ತವ್ರ ಕಾಲು ಹಿಡಿದ್ರ ಮಗಳ ಕೊಡುದಿಲ್ಲ. ಮದ್ವಿ ಮದ್ವಿ ಅಂತ ಕಳೆದ್ರೆ ಲೋಕಾಲ, ಮದ್ವಿ ಮದ್ವಿ ಅಂತ ಕಳೆದ್ರೆ ಲೋಕಾಲ, ಹೆಣ್ಣು ಹುಡುಕಿದ್ರೊಳಗ ಜೀವನ ಮುಗಿತಲ್ಲ ಮುಗಿತಲ್ಲ. ಕಲಿಗಾಲ ನೋಡ ಮುಂದ ಬಹಳ ಚಂದ ಐತಿ ಇಂತದ. ಈಗ ನಡೆಯುವಂತದನ್ನ ಇಟ್ಟುಕೊಂಡು ಬರದ ಹಾಡ. ಏ ಕುರ್ಚಿ ಬಿಟ್ಟು ಹೇಳ ಮಗನ ಜಾಡಿಸಿ ಒದ್ದೇನಿ ಅಡ್ಡಿಲ್ಪ. ರಾಯಣ್ಣ ಯಾರಿಗೆ ಕುಲಕರ್ಣಿಗನ್ನ ಐತೆ ಅದ? ಏಯ್! ಇರ್ಲಿ, ಎಲ್ಲಾರು ಕೇಳ್ದವ್ರ ಅದಾರ. ಕೇಳಿದ್ದನ್ನ ಕೇಳೋದು ಬೇಡ, ಹೊಸದೇನ್ರ ಕೇಳಿ ಹಂಗ ಮಾಡ. ಇದು ಗಂಡು ಮಕ್ಕಳದಾತ, ಇನ್ನು ಹೆಣ್ಣು ಮಕ್ಕಳ ಎಲ್ಲಾ ಕಡೆ ಓಕೆ. ಸಿಟಿ ಒಳಗುನು ಐತಿ ಇಲ್ಲ ಅಂತಲ್ಲ, ಆದ್ರೆ ಕೆಲವೊಂದಷ್ಟು ಕಡೆ ವಾತಾವರಣ ಕೆಟ್ಟೈತಿ. ಹೆಂಗ ಮೊದಲಿನ ಹೆಣ್ಣು ಮಕ್ಕಳ ಸರ್ಗ ಇತ್ತ ತಲೆ ಮ್ಯಾಲ, ಈಗಿನವರ ಸಿರಿ ಸರ್ಗ ಹಿಂದಿಂದ ಬಾಲ. ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಎತ್ತರ ಚಪ್ಪಲ್ಲ, ನಮ್ಮಂಗ ಕಟ್ಟಿಂಗ ಬೆನ್ನಿನ ಮ್ಯಾಲ ಜೋಗಿ ಸಿಂಬಲ. ಹಳ್ಳಿ ಸಂಸ್ಕೃತಿ ಹಳ್ಳಾಗಷ್ಟ ಉಳಿತಲ್ಲ, ಹಳ್ಳಿ ಸಂಸ್ಕೃತಿ ಹಳ್ಳಾಗಷ್ಟ ಉಳಿತಲ್ಲ. ಕನಕುರ ಹೆಸರ ಧಾರವಾಡ ಜಿಲ್ಲಾ ಕೇಳು ನಮ್ಮ ಜಿಲ್ಲಾ. ಅವ್ರನ್ನ ಬಿಡಿಸೋರ್ನ ಅಣ್ಣ ಒಂದಿಟ್ಟ ತಾಳ ಅವ್ನ ಕೈ ಬಿಟ್ಟು ಬಿಡ್ರಿ, ತಪ್ಪಿಸ್ತೀರಿ ನೀವು ಮತ್ತೆ.